ಅವ್ವ ದೇವ್ರೇ ಪರಮಾತ್ಮ, ಈ ಕೂಲಿಯರಿ ಮಾಡೋದು ಬೇಡ ಬಿಡೋದು ಬೇಡ. ಆ ಸರೋಜಮ್ಮ ಕರೆಯಕ್ಕೆ ಹೋಗಿನಿ, ಬರ್ತೀನಿ ಅಂದೈತೆ. ಪಾರ್ವತಿ ಬರಲ್ಲ ಅಂದ್ಬಿಟ್ಲು. ಯಾರಿಗೆ ಕರಬೇಕು ಏನೋ ಗೊತ್ತಿಲ್ಲ. ಆ ಗೌರಿ ಬರ್ತೀನಿ ಅಂದೈತೆ. ಆ ಹುಡುಗಿ ಏನು ಮಾಡ್ತೇನೋ ಇಲ್ಲ ಗೊತ್ತಿಲ್ಲ. ಉಂಡು ರೆಡಿ ಆಗಿರ್ತೀನಿ ಆಂಟಿ ಅಂದಿದ್ಲು. ಬರ್ತಾರೇನೋ ತಗತ್ಲಾಗೆ. ಯಪ್ಪ, ಜೋಳ ಎಲ್ಲ ಚೆನ್ನಾಗಿ ಹುಟ್ಟೇವೆ. ಏನಾಕತ್ತೋ ಏನೋ ನೋಡವ. ಇವತ್ತು ಮಳೆ ಬಂದಿಲ್ಲ ಅಂದ್ರೆ ಸಾಕಾಗೈತೆ ನೋಡಿ ಇವತ್ತು. ಇವ್ರು ಬೇರೆ ಎತ್ಲಾಗೋದ್ರು ಗೊತ್ತಾಗ್ಲಿಲ್ಲ ನೋಡು. ಅತ್ಲಾಗೆ ಆ ಕೂಲಿಯರ್ ಬರೋಷ್ಟೊತ್ತಿಗೆ ಗೊಬ್ಬರ ಎಲ್ಲ ಹಾಕಿ ಬ್ಯಾಗೊಳ ಹಾಕಿ ಇಟ್ಕೊಂಡಿದ್ದೆ. ಆದ್ರೆ ಅತ್ಲಾಗೆ ಹಾಕಕ್ಕೆ ಸರಿ ಆಗೋದು. ಎತ್ಲಾಗೋದ್ರು ಏನೋ. ರೀ ರೀ, ಗಡಗಡ ಬರ್ರಿ ಬಿರ್ಬಿರ್ನೆ. ಕೂಲಿಯರ್ ಬರೋ ಅಷ್ಟೊತ್ತಿಗೆ ಆ ಚೀಲನ ತೆಗ್ದತ್ಲಾಗೆ ಗೊಬ್ಬರನ ಬ್ಯಾಗೊಳ ಹಾಕಿಟ್ರತ್ಲಾಗ ಅವ್ರು ಬಂದಿದ ತಕ್ಷಣನೇ ಹಾಕ್ತಾರೆ. ಇಲ್ಲಾಂದ್ರೆ ಅಲ್ಲಲ್ಲೇ ಅಲ್ಲಲ್ಲೇ ಇದು ಟೈಮ್ ವೇಸ್ಟ್ ಮಾಡ್ತಾರೆ ಅವರು. ಬರ್ರಿ ಬೇಗ ಬೇಗ. ಅವರೆಲ್ಲರೂ ಬರ್ಬೇಕಾದ್ರೆ ಉಂಡು ರೆಡಿಯಾಗಿರ್ತೀನಿ ಅಂದ್ರೆ ಪಾರ್ವತಿನೊಬ್ಳನ್ ಬಿಟ್ಟು ಏನು ಬರ್ತಾರೋ ಏನು ಮಾಡ್ತಾರೋ. ಅವ್ವ ತಾಯಿ, ನನಗಂತ್ರಕ್ಕೂ ಪರಮಾತ್ಮನೇ.
ಇರೇ ಬರ್ತೀನಿ. ಯಾಕೆ ತೋಟದಾಗೆ ಎಳ್ನೀರು ಕದೀತಿದ್ರು ಕಣೆ, ಅದಕ್ಕೆ ಹೋಗಿದ್ದೆ ಅಲ್ಲಿ.
ಅಯ್ಯ ಶಿವನೇ, ಈಗ ಆ ಕಡೆಯಿಂದನೇ ಬಂದೀವಿ, ಯಾರು ಇರಲಿಲ್ಲ, ಆಗಲೇ ಹತ್ತಿರ ಮರನ.
ಹ್ಞೂ ಕಣೆ ಮರೀತಿ, ನೀನು ನೋಡಿದ್ರಲ್ಲಿ ಕರಿ ಕರಿ ಕರೀತಿ, ಅಲ್ಲಿ ನೋಡಿದ್ರಲ್ಲಿ ಆಗಲೇ ಮರ ಹತ್ತಾಗ್ಲಿ ನಾಲ್ಕು ಎಳ್ನೀರು ಉದುರ್ಸೇ ಬಿಟ್ಟಾರಲ್ಲಿ.
ಅಯ್ಯೋ ಪರಮಾತ್ಮನೇ, ಅವ್ರಿಗೆ ಬರಬಾರ್ದು ಬರ. ನಾವು ಕಷ್ಟಪಟ್ಟು ಬೆಳೆಯೋದು ಆಗಲೇ ಬಂದ್ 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 ಆಗಲೇ ಕೀಳ್ತಿದ್ದಾರೆ. ಇನ್ನು ಎಳೆ ಬಾವು ಈಚೆಗೆ ಆಗಲೇ ಕಳೀತಿದ್ದಾರೆ.
ಅದಿರ್ಲಿ ಮರೈತಿ, ನೀನು ಕೂಲಿಯರಿಗೆ ಎಷ್ಟು ಜನ ಕೇಳಿ ಬಂದಿದ್ದಿ? ಆಗಲೇ 9 ಗಂಟೆ 10 ಗಂಟೆ ಆಗೋಗಿ ಬಂತು, ಆದ್ರೂ ಕೂಲಿಯರ್ ಕಂಡೇ ಇಲ್ಲ ಇನ್ನೂ ನಾವು.
ಅಯ್ಯ ರೀ, ಬರ್ತಾ ಹೇಳಿ ಬಂದಿದ್ದೆ ಕಣ್ರಿ, ಉಂಡ್ ರೆಡಿ ಆಗ್ತೀನಿ ಅಂತ ಅಂದವರು ಇನ್ನು ಯಾರು ಇಲ್ಲಿ ಪತ್ತೆನೇ ಇಲ್ಲ ನೋಡ್ರಿ.
ಅಯ್ಯೋ ದೇವ್ರೇ, ಹಿಂಗೆ ಕಣೆ ಸತಾಯಿಸೋದು. ನಮಗೆ ಇಬ್ಲಾರಿಗೆ ಆಗಲ್ಲ ಅಂತ ಕೂಲಿಯರ್ ಮಾಡಿದ್ರೆ ಹಿಂಗೆ ನೋಡಿ ಮಾಡೋದು, ಪ್ರತಿ ಸಲ ಇದೇ ಹಣೆ ಬರ.
ಆ ಪಾರ್ವತಿ ಬೇರೆ ಬರಲ್ಲ ಅಂದ್ಲು. ಆ ಸರೋಜಮ್ಮ ಮತ್ತೆ ಗೌರಿ ಬರ್ತೀನಿ ಅಂದರೆ ಉಂಡ್ ರೆಡಿಯಾಗಿ ಬರ್ತೀವಿ ಕಣಕ ಅಂತ ಅಂದ್ರು ಇಬ್ಲಾರು. ನೋಡ್ಬೇಕು ಬರ್ತಾರೋ ಏನೋ ಯಪ್ಪ.
ಬರ್ತಿದಾರಲ್ಲೇ ಅಲ್ಲಿ, ಕಾಣ್ತಿದಾರೆ ಕಾಣ್ತಿದಾರೆ ತಗ. ವಾ, ಇಬ್ಲಾರು ಬಂದ್ರಲ್ಲಿ.
ಹ್ಞೂ ನೋಡ್ರಿ, ಇಬ್ಲಾರು ಬರ್ತಿದ್ದಾರೆ, ಸರೋಜಮ್ಮ ಮತ್ತೆ ಗೌರಿ ಬರ್ತಿದ್ದಾರೆ. ಹ್ಞೂ, ಬೇಗ ಬೇಗ ಬಿರ್ನೆ ಹೋಗಿ ಇದನ್ನೆಲ್ಲ ಹಾಕ್ಬರ್ರಿ, ಹೋಗ್ರಿ. ಕಳಿಸ್ರಿ ಗೊಬ್ಬರವ ಬ್ಯಾಗ್ ಒಳಗೆ ಹಾಕಿಡ್ರಿ. ನಾನು ತಗೊಬಂದು ತಗೊಬಂದು ಕೊಡ್ತೀನಿ. ಮೂವರು ಹಾಕ್ಬಿಡ್ತೀವತ್ಲ ಬೇಗ ಬೇಗ ಬಿರ್ನೆ. ಅಯ್ಯೋ, ನಿಮಗೆ ಇಬ್ಲಾರಿಗೂ ಬೆಳಗ್ಗಿಂದ ಕಾಯ್ತಿದ್ದೀವಿ, ಇವಾಗ ಬರ್ತಿದ್ರೆ ಉಂಡು ಬರ್ತಿದೀವಿ ಅಂತ ಅಂದ್ರಿ ನೀವು. ನೋಡಿದ್ರೆ ಇವಾಗ ಬರ್ತಿದ್ದೀರಿ. ಆಗಲೇ 10 ಗಂಟೆ ಆಗ ಬಂತು. ಇಷ್ಟು ಟೈಮ್ ಆದ್ರೆ ಆಗಲ್ಲ ಬಿಡ್ರಿ ಇವತ್ತು.
ಏ ಕಮಲಾ, 3-4 ಗಂಟೆ ಹಾಕ್ತಿ ತಗಳೆ. ಏನು ಹಾಕ್ತೀವಿ ಹಾಕನಂತ ತಗೊಳ್ರಿ. ಕಮಲಾಂಟಿ, ಏ ಬೆಳಗ್ಗೆ ತಿಂಡಿ ತಿನ್ನೋದು ಸ್ವಲ್ಪ ಲೇಟ್ ಆಯ್ತು, ತಗೊಳ್ರಿ ಹಾಕನಂತೆಲ್ರಿ. ಇವಾಗ ಸರ್ಜಿ ಹೇಳ್ದಂಗೆ 3-4 ಗಂಟೆ ಹಾಕ್ಬಿಡೋಣ ತಗೊಳ್ರಿ.
ಅಲ್ಲ ಕಣವ ಗೌರಿ, ಮಳೆ ಬೇರೆ ಬರಂಗಾಗೈತೆ. ಮತ್ತೆ ನಾಳೆನೂ ಭಾನುವಾರ, ಮತ್ತೆ ಮತ್ತೆ ಉಳ್ಕೊಂಡ್ರೆ ಮತ್ತೆ ಸರಿಯಾಗಲ್ಲ. ಮತ್ತೆ ಆಗಲೇ ಚೆನ್ನಾಗಿ ಬೆಳೆದ ಜೋಳವ ಮತ್ತಿನಲ್ಲಿ ಟೈಮ್ ಆದ್ರೆ ಅದಕ್ಕೆ ತಲೆ ಬಿಸಿ ಮತ್ತೆ ಅಷ್ಟೇ, ಮತ್ತೇನಿಲ್ಲ.
ಹ್ಞೂ ಕಣೆ ಕಮಲಾ, ಜೋಳ ಚೆನ್ನಾಗಿ ಬಂದೇವೆ. ನಮ್ಮವಂತರು ಬಿಡವ, ಚೂರು ಚೆನ್ನಾಗಿಲ್ಲ, ಸುಖನೇ ಇಲ್ಲ. ನಿಮ್ಮ ನೋಡು ಎಷ್ಟು ಚೆನ್ನಾಗಿ ಬಂದೇವೆ, ನಿಮ್ಮವರು ಚೆನ್ನಾಗಿದ್ದಾವೆ ತಗ. ಗೊಬ್ಬರ ನೀಡೋಣ ಇವಾಗ, ಚೆನ್ನಾಗಿ ಬರ್ತದೆ ತಗೊಳ್ರಿ.
ಹ್ಞೂ ಸರಿ, ಬಿರ್ಬಿರ್ನೆ ಹಾಕೊಂಡ್ ಬರ್ರಿ ಬೇಗ ಬೇಗ. ರೀ ರೀ, ಗೊಬ್ಬರ ಚೀಲ ಬಿಚ್ಚಿದ್ರಂದ್ರಿ, ಬೇಗ ತರ್ರಿ, ಬೇಗ ಬಿರ್ನೆ, ಟೈಮ್ ಆಗ್ತಾ ಬಂತು, ಕೂಲಿಯರ್ ಬಂದರೆ.
ಹ್ಞೂ ಬಂದೆ ತಡಿಯೇ, ಹಾಕ್ತಿದ್ದೀನಿ. ಹ್ಞೂ ತಗೊಳ್ರಿ, ಬೇಗ ಬೇಗ ಗಡ ಗಡ ಹಾಕ್ರಿ, ಟೈಮ್ ಆತಾಗಲೇ. ಹ್ಞೂ ಕಣೆ ಕಮಲಾ, ಕಮಲಾ, ನಾನು ಗೊಬ್ಬರನೆಲ್ಲ ತಂದು ನಿಮಗೆ ಕೊಡ್ತೀನಿ. ಮೂವರು ಬೇಗ ಬೇಗ ಬಿರ್ಬಿರ್ನೆ ಹಾಕ್ಬಿಟ್ರತ್ತ. ಯಪ್ಪ ಪರಮಾತ್ಮ, ಇವತ್ತೊಂದಿನ ಮಳೆ ಬರಲಿಲ್ಲ ಹಂಗೆ ಮಾಡಪ್ಪ. ಮತ್ತೆ ಮಳೆ ಬಂದ್ಬಿಟ್ರೆ ಮತ್ತೆ ಗೊಬ್ಬರ ಎಲ್ಲ ಜಿನಿಗ್ ಬಿಡ್ತವೆ. ಮಳೆ ಬರೋಷ್ಟೊತ್ತಿಗೆ ಮೂವರು ಹಾಕ್ಬೇಕು ನೋಡ್ರಿ.
ಹ್ಞೂ ತಗಪುಟ್ಟಪ್ಪ, ಹಾಕ್ತೀವಿ.
ಸರ್ಜಮ್ಮ, ನಿನ್ ಮೇಲೆ ಹೋಗಿ ಹಾಕ ಬರ್ರಿ. ಗೌರಿ ನಿನ್ ಹಿಂದೆನೆ ಬರ್ತಾಳೆ. ನಾನು ನಿಮ್ಮ ಹಿಂದೆನೆ ಇವಾಗ ಗೊಬ್ಬರ ಎತ್ಕೊ ಬರ್ತೀನಿ. ಮೂವರು ಬೇಗ ಬೇಗ ಹಾಕ ಬರೋಣ.
ಹ್ಞೂ ಸರಿ, ನಡೀರಿ, ಗಡಗಡ ನಡೀರಿ. ಗೌರಿ ಬರವ ಹೋಗೋಣ. ಗೌರಿ ಗಡಗಡ ಹಾಕ ಬರವ, ನಾನು ಈ ಸಲ ಹಾಕ ಬರ್ತೀನಿ, ನೀನು ಆ ಸಲ ಹಾಕ ಬಾ. ಹ್ಞೂ ಅಜ್ಜಿ ಸರಿ. ಕಮಲಾಂಟಿ, ಏನು ತಿಂಡಿ ತಿನ್ಕೊಂಬಂದ್ರಿ?
ಏನಿಲ್ಲ ಕಣವ, ನಿನ್ನೆ ದೋಸೆ ನೆನ್ಸಿದ್ನ ಅದೇ ಮಾಡಿದ್ವಿ. ಆಲೂಗಡ್ಡೆ ಬೇರೆ ಇರಲಿಲ್ಲ ಕಣೆ, ಹೋದ ವಾರ ಸಂತೆಗೆ ಬೇರೆ ಹೋಗಿರ್ಲಿಲ್ಲ, ಅದಕ್ಕೆ ಚಟ್ನಿಯ ಮಾಡಿ ಇಬ್ಬರು ಅದೇ ಗಂಡ ಅಂತ ತಿನ್ಕೊಂಬಂದ್ವಿ.
ಹ್ಞೂ ಕಣಂಟಿ, ಆಲೂಗಡ್ಡೆ ಪಲ್ಯ ಇದ್ರೆ ದೋಸೆ ಚಂದ, ಬರೀ ಚಟ್ನಿ ಚೆನ್ನಾಗಲ್ಲ. ಬಿಡ್ರಿ ಅತ್ಲ ಸಂತೆಗೆ ಹೋಗಿಲ್ಲ ಅಂದರೆ ನಮ್ಮನೆ ಕಡೆ ಬರ್ಬೇಕಿತ್ತು, ಆಲೂಗಡ್ಡೆ ಇತ್ತು ಕೊಡ್ತಿದ್ದೆ.
ಹ್ಞೂ ಇರ್ಲಿ ತಗೊಳವ. ಹ್ಞೂ
ಕಮಲಾ, ನಮ್ಮನೆಗೂ ಒಂದೆರಡು ಆಲೂಗಡ್ಡೆ ಇದ್ವು, ನಮ್ಮನೆ ಕಡೆ ಏನಾದ್ರು ಬರ್ಬೇಕಿತ್ತು ಕಣೆ, ಇಸ್ಕೊಂಡು ಹೋಗ್ಬೇಕಿತ್ತು.
ಇರ್ಲಿ ತಗ ಸರೋಜಮ್ಮ, ಇನ್ನೊಂದ್ಸತಿ ಇಸ್ಕೊಂತೀನಿ. ಮತ್ತೆ ಇನ್ನೇನು ಟೈಮ್ ಬೇರೆ ಹಾಕಿತ್ತಾ, ಇದು ಗೊಬ್ಬರ ಬೇರೆ ಹಾಕ್ಬೇಕಿತ್ತಲ್ಲ, ಅದಕ್ಕೆ ಅತ್ಲ ಟೈಮ್ ಹಾಕತ್ತಂತ ಅದೇ ಚಟ್ನಿಯ ರುಬ್ಬಿ ಅದೇ ಇಬ್ಬರು ತಿನ್ಕೊಂಬಂದ್ವಿ. ನೀನೇನು ತಿನ್ಕೊಂಬಂದೆ ಸರೋಜಮ್ಮ ತಿಂಡಿಯಾ?
ನಾನೇನು ಇಲ್ಲ ಕಣೆ ಕಮಲಿ, ಚಿತ್ರಾನ್ನವ ಮಾಡಿದ್ದೆ, ಅದೇ ತಿಂದೆ. ಒಬ್ಳಿಗೆ ಎಷ್ಟು ಮಾಡ್ಕೊಂಡ್ಲಿ, ಸ್ವಲ್ಪ ಮಾಡಿದ್ದೆ ತಗೊಂಡೆ, ಅದೇ ತಿಂದು ಬಂದೆ.
ಹ್ಞೂ ಸರಿ ತಗ ಸರೋಜಮ್ಮ, ಮತ್ತೆ ನಿನಗೆ ಒಬ್ಳಿಗೆ ಎಷ್ಟಂತ ಮಾಡ್ಕಂತಿ, ಜಾಸ್ತಿನೂ ಮಾಡಂಗಿಲ್ಲ, ಒಬ್ಳೇ ಇದೆಯಾ ಮತ್ತೆ ಅದು ಅಳ್ಸೋಕತ್ತಾಗ. ಹ್ಞೂ
ಹ್ಞೂ ಕಣೆ, ಮತ್ತೆ ಒಬ್ಳಿಗೆ ಎಷ್ಟೊಂತ ಮಾಡ್ಕೊಂಡ್ಲಿ, ಸ್ವಲ್ಪ ಮಾಡಿದ್ದೆ ಅದನ್ನೇ ತಿಂದು ಬಂದೆ ಅತ್ಲಾಗಿ. ಇವಾಗ ಹೋಗಿ ಏನಾರು ಮಾಡ್ಕೋಬೇಕು ಒಬ್ಳಿಗೆ.
ಅವಾಗ ಗೌರಿ ಬೇಗ ಬಾರವ, ಮಳೆ ಬೇರೆ ಬರಂಗೈತೆ, ಬಿರ್ಬಿರ್ನ ಹಾಕ ಬರ್ರಿ. ಎದೆ ಬೇರೆ ಡವ ಡವ ಅಂತೈತೆ, ಎಲ್ಲಾದ್ರೂ ಮಳೆ ಬಂದ್ಬಿಟ್ರೆ ಜೋಳಕ್ಕೆ ಹಾಕ ಗೊಬ್ಬರ ಎಲ್ಲ ಜಿನುಗ್ ಬಿಡ್ತೈತೆ ಕಣ್ರವ, ಬೇಗ ಬೇಗ ಹಾಕ ಬರ್ರಿ.
ಬಾರವ ಗೌರಿ, ಬೇಗ ಬೇಗ ಬಾರೆ, ಬಿರ್ಬಿರ್ನ ಹಾಕ ಬಾರೆ. ನೀವೇನೋ ವಯಸ್ಸಿನ ಹುಡುಗಿರವ, ನೀವು ನಮ್ಗಿಂತ 10 ಹೆಜ್ಜೆ ಮುಂದೆನೇ ಇರಬೇಕು. ನೀವು ನೋಡಿದ್ರೆ ನಮ್ಗಿಂತ ಹಿಂದೆನೇ ಇದ್ದರೆ ಬೇಗ ಬೇಗ ಹಾಕಬಾರವ. ಇಲ್ಲ ಕಣಜಿ, ನಿನ್ನೆ ನಮ್ಮ ಹಿತ್ಲ ಕಡೆ ಹುಣ್ಸೆಹಣ್ಣು ಮರತಕ್ಕೆ ಹುಣ್ಸೆಹಣ್ಣು ಆರಿಸ್ಬೇಕಾರೆ ಒಂಚೂರು ಕಾಲು ಚುಳುಕ್ಕಂದಿತ್ತು, ಅದು ನಿನ್ನೆ ನೋವು ಬರಲಿಲ್ಲ, ಇವತ್ತು ಬೆಳಗ್ಗಿನ ಚೂರು ನೋವು ಬರ್ತೈತೆ, ಅದಕ್ಕೆ ನಿಧಾನಕ್ಕೆ ನಡ್ಕೊಂಡು ಹಾಕ ಬರ್ತಿದ್ದೀನಿ. ಬರ್ತೀನಿ ಬರ್ತೀನಿ ಬಂದೆ. ಹ್ಞೂ ಬಾರವ ಬಾರವ, ನಿಧಾನಕ್ಕೆ ಬಾ. ಮತ್ತೆ ಕಾಲು ಚುಳುಕ್ಕಂದಿದ್ದು ತಿಕ್ಕಸ್ಕೋಬೇಕಿತ್ತು.
ಹ್ಞೂ ಕಣವ ಗೌರಿ, ಕಾಲು ಚೂರು ತಿಕ್ಕಸ್ಕೋಬೇಕಿತ್ತು, ಕಡಿಮೆ ಆಗೋದು.
ಇಲ್ಲ ಕಣಾಂಟಿ, ನಮ್ಮಮ್ಮನೂ ಹಾಗೆ ಅಂತೂ ಕಾಲು ತಿಕ್ಕಿಸ್ಕಂತು, ಮತ್ತೆ ತಿಕ್ಕಿಸ್ಕೊಂಡ್ರೆ ಮತ್ತೆ ಜಾಸ್ತಿ ಆಕತ್ತಂತ ನಾನೇ ಮತ್ತೆ ಹೇಳಿದ್ರಿ ಸುಮ್ಮನಾದೆ. ಮತ್ತು ನೀವು ಬೇರೆ ಗೊಬ್ಬರ ಹಾಕಕ್ಕೆ ಹೇಳಿದ್ರ ಮತ್ತೆ ರಜಾ ಗಿಜಾ ಹಾಕಿದ್ರೆ ಮತ್ತೆ ನಿಮಗೂ ಪ್ರಾಬ್ಲಮ್ ಆಕತ್ತೆ ಅಂತ ಮತ್ತೆ ಸುಮ್ಮನಾದೆ.
ಹ್ಞೂ ಕಣವ ಗೌರಿ, ನೀನು ಬಂದಿದ್ದು ಒಳ್ಳೇದಾಯ್ತು, ಮತ್ತೆ ನಮಗೆ ಮೂವರಿಗೆ ಆಗ್ತಿರ್ಲಿಲ್ಲ. ಮತ್ತೆ ಸಂಜೆ ಹೋಗಿದ್ ಕೂಡಲೇ ಮತ್ತೆ ನಿಮ್ಮ ಅವ್ವಂಗೆ ಹೇಳಿ ತಿಕ್ಕಸ್ಕೊಳವ. ಇಲ್ಲಾಂದ್ರೆ ನಮ್ಮ ಮನೆ ತಕನೇ ಬಾರವ, ನಾನೇ ತಿಕ್ಕೊಡ್ತೀನಿ. ಒಂಚೂರು ಎಣ್ಣೆ ಹಾಕಿ ದಿಮ್ಮನ ತಿಕ್ಕಿದ್ರೆ ಸರಿ ಹೋಗತ್ತಗಳವ.
ಇಲ್ಲಿ ತಗೊಳ್ರಿ ಆಂಟಿ, ಒಂಚೂರು ನೋವು ಕಡಿಮೆ ಆಗೈತೆ, ಎಲ್ಲಾದರೂ ಜಾಸ್ತಿ ಆದರೆ ಮತ್ತೆ ಸಾಯಂಕಾಲ ಕಡೆಗೆ ನಿಮ್ಮ ಮನೆ ಕಡೆ ಬರ್ತೀನಿ, ನೀವೇ ಹತ್ತಿ ಕೊಡ್ತೀರಂತ ತಗೊಳ್ರಿ ಆಂಟಿ.
ಹ್ಞೂ ಸರಿ ತಗೊಳವ ಗೌರಿ. ಹ್ಞೂ ಸರ್ಜಮ್ಮ, ಗೌರಿ ಇಬ್ಬರು ಹಾಕ ಬರವ. ಸರ್ಜಮ್ಮ ನೀನು ಇತ್ಲಾಗಿಂದ ಮೂಮಿಂದ ಬಾಬಾ. ಸರ್ಜಮ್ಮ, ನಿಮ್ಮ ಮೊಮ್ಮಗಳಿಗೇನೋ ಗಂಡು ನೋಡ್ತೀವಿ ಅಂದಿದ್ರಲ್ಲ, ಏನು ನೋಡಿದ್ರೆ ಏನು?
ಇಲ್ಲ ಕಣವ ಕಮಲ, ಎಲ್ಲಿ ಆಕೆ ಇಂಜಿನಿಯರ್ ಬೇಕು ಡಾಕ್ಟರೇ ಬೇಕು ಅಂತೇಳಿ ಅವ್ರ ಅಪ್ಪನೂ ಹುಡುಕ್ತಿದ್ದಾನೆ, ಏನು ಸಿಗ್ತಿಲ್ಲ ಏನಿಲ್ಲ. ಈ ಹುಡುಗಿನೂ ಯಾವ ಹುಡುಗನೂ ಒಪ್ತಿಲ್ಲ ಏನಿಲ್ಲ, ಬಂದವ್ರನ್ನೆಲ್ಲ ಬೇಡ ಬೇಡ ಹಂಗಿದ್ದಾನೆ ಹಿಂಗಿದ್ದಾನೆ, ಅವನ ಇದ್ರಾಗಿದ್ದಾನೆ ಇವನು ಇದ್ರಾಗಿದ್ದಾನೆ ಅಂತ ಅಂದು ಬೇಡ ಬೇಡ ಅಂತಾಳೆ. ಅವ್ರ ಅಪ್ಪನೂ ಅಂತಿದ್ದಾನೆ ಮಾಡ್ಕೊಳವ ಮಾಡ್ಕೊಳವ ಅಂತ, ಈಕಿನೇ ಬೇಡ ಬೇಡ ಇಂಜಿನಿಯರೇ ಬೇಕು ಡಾಕ್ಟರೇ ಬೇಕು ಅಂತಿದ್ದಾಳೆ. ಏನು ಮಾಡ್ತಾಳೆ ಏನೋ ಗೊತ್ತಿಲ್ಲ.
ಹ್ಞೂ ಅಂತಾಗ ಸರೋಜಮ್ಮ, ನಮ್ಮ ಕಾಲದಾಗ ಹಿಂಗಿರ್ಲಿಲ್ಲ. ಈಗ ಇವಾಗಿನ ಹುಡುಗಿರಂತ್ರಕ್ಕೂ ನನಗೆ ಅಂಥವೇ ಹುಡುಗ ಬೇಕು, ನಮಗೆ ಇಂಥರೇ ಬೇಕು ಅಂತ ಅಂತಾರೆ. ನಮ್ಮ ಕಾಲದಾಗ ಹಿಂಗಿರ್ಲಿಲ್ಲ ನೋಡವ, ಯಾರಿಗೆ ಬೇಕು ಯಾರಿಗೆ ನೋಡ್ತಾರೆ ಅವ್ರಿಗೆ ಅತ್ಲಾಗ ಮದುವೆ ಮಾಡ್ಕೊಳಿಸ್ದಂಗೆ ನಾವು ಅತ್ಲಾಗ ಬರೋದೆಯ.
ಹ್ಞೂ ಕಣವ ಕಮಲ, ನಮಗಂತೂ ಒಬ್ಬರನ್ನೇ ತೋರಿಸಿದ್ದು, ಅವ್ರನ್ನೇ ಮದುವೆ ಮಾಡ್ಕೊಂಡ್ ಬಂದ್ವಿ. ಇವಾಗ ಮಾಡ್ತಿಲ್ಲ ಜೀವನ ತೆಗಿತಿಲ್ಲ ನಾವು.
ಹ್ಞೂ ತಗ ಸರೋಜಮ್ಮ, ಆಕೆಗೆ ಇಷ್ಟ ಆಗ ಹುಡುಗನೇ ಒಪ್ಪಿ ಚೆನ್ನಾಗಿ ಸಂಸಾರ ನಡ್ಸ್ಕೊಂಡೋದ್ರೆ ಸಾಕು ತಗ, ಮತ್ತಿನ್ನೇನು ಬೇಕು ನಮಗೆ.
ಹ್ಞೂ ಕಣೆ ಕಮಲ, ಆದರೆ ಈಕಿ ಹೆಂಗೆ ಜೀವನ ನಡೆಸ್ತಾಳೆ ಏನೋ ನೋಡವ, ಚೂರು ಬಜಾರಿನೇ ಇದ್ದಾಳೆ ನಮ್ಮ ಹುಡುಗಿ, ಭಾಳ ಪ್ಯಾಸನ್ ಗಿತ್ತಿದ್ದಾಳೆ, ಏನು ಜೀವನ ಮಾಡ್ತಾಳೆ ಇಲ್ಲ ಏನು ಗಂಡನ್ ಬಿಟ್ಟು ಓಡ್ಬಿಡ್ತಾಳೆ ಏನೋ ಗೊತ್ತಿಲ್ಲ ನೋಡವ.
ಅವ ಸರ್ಜಮ್ಮ, ನೀನು ಹಂಗೆ ಅನ್ಲೇ ಬೇಡ ನೋಡು. ಇವಾಗಿನ ಹುಡುಗಿರಂತೂ ಭಾಳ ಚೂಟಿ ಇರ್ತಾರೆ. ಯಾರ್ಯಾರ ಹತ್ರ ಹಿಂಗೆ ಹಿಂಗೆ ಹೊಂದ್ಕೊಡ್ಬೇಕು, ಯಾರ್ಯಾರ ಹತ್ರ ಹಿಂಗೆ ಹಿಂಗೆ ಮಾತಾಡ್ಬೇಕು ಎಲ್ಲ ಗೊತ್ತಿರ್ತೈತೆ ಅವರಿಗೆ.
ಏನೋ ನೋಡವ ಕಮಲ, ಫೋನ್ ಹಿಡ್ಕೊಂಬಿಟ್ಟು ಇಡೀ ದಿನವ ರೀಲ್ಸ ಪಲ್ಸ ಮಾಡ್ಕೊಂಡು ಆ ಹುಡುಗರಿಗೆ ಒತ್ತೋಗೋದೇ ಗೊತ್ತಾಗಲ್ಲ ನೋಡವ.
ಏನು ಮಾಡ್ತೀವಿ ಸರ್ಜಮ್ಮ, ಇವ್ರ ಕಾಲ್ದಾಗ ಬಂದೈತೆ ಫೋನ, ನಮ್ಮ ಕಾಲ್ದಾಗ ಎಲ್ಲಾದ್ರೂ ಇದ್ದಿದ್ದಿದ್ರೆ ನಾವೇನು ಕಿತ್ಮೆ ಮಾಡ್ತಿದ್ವು ಏನೋ ನೋಡವ.
ಹೌದಾ ಇಲ್ಲ?
<laughs> ಅದು ಸರಿ ತಗೊಳ್ಳಿ ಕಮಲ, ಎಲ್ಲ ಕಡೆನೂ ಮತ್ತೆ ಯೋಚನೆ ಮಾಡಲೇಬೇಕಲ್ಲ. ಹ್ಞೂ ಕಣ್ ಕಮಲ ಆಂಟಿ, ಪ್ಯಾಟ ಕಡೆಯ ಹುಡುಗಿರೆಲ್ಲರೂ ರೀಲ್ಸ್ ಮಾಡ್ಕೊಂಡೆ ಫೋನಾಗೆ ಫೇಮಸ್ ಆಗ್ತಿದ್ದಾರೆ. ಅದರಿಂದನೇ ಮತ್ತೆ ದರ್ವ ಗಿರ್ವ ಎಲ್ಲದಕ್ಕೂ ಬರ್ತಿರೋದು, ಮತ್ತೆ ಚೆನ್ನಾಗೂ ದುಡಿತಿದ್ದಾರೆ.
ಹ್ಞೂ ಕಣವ, ತಗ ನಾನು ಕೇಳಿನ ಅದನ್ನೇ. ಅವಾಗ ಗೌರಿ, ನಿಂದ ಯಾವಾಗ ಪರೀಕ್ಷೆ?
ಕಮಲಾಂಟಿ, ಇನ್ನು 2 ತಿಂಗಳೈತಂಟಿ, ಓದ್ಕೋಬೇಕು ಅದಕ್ಕೂ.
ಹ್ಞೂ ಕಣವ, ಚೆನ್ನಾಗಿ ಓದಿ ಫಸ್ಟ್ ರ್ಯಾಂಕ್ ಬಾರವ. ಯಾವ್ದಾದ್ರು ಒಳ್ಳೆ ಕಾಲೇಜ್ ನೋಡಿ ಸೇರ್ಕನಂತ ಕಣವ.
ಹ್ಞೂ ಕಣಂಟಿ, ಸರಿ.
ಆತೇಂದ್ರವ, ಇನ್ನು ಎಷ್ಟು ಸಲ ಐತೆ? ಗಡಗಡ ಗಡಗಡ ಹಾಕ್ರಿ, ಮೋಡ ಬೇರೆ ಆಗೈತೆ, 2 ಗಂಟೆ ಬೇರೆ ಆಗ್ತಾ ಬಂತು, ಬೇಗ ಬೇಗ ಹಾಕ ಬರ್ರಿ.
ಹ್ಞೂ ಕಣ್ಪುಟ್ಟಪ್ಪ, ಇನ್ನು 4-5 ಸಲ ಇತ್ತಾಗ ಮುಗಿತಾ ಬಂತು, ಹಾಕ ಬರ್ತಿದ್ದೀವಿ.
ಹ್ಞೂ ಕಣಕ, ಗಡಗಡ ಹಾಕ ಬರ್ರಿ. ಕಮಲಾ, ಒಂಚೂರು ಹೊಟ್ಟೆ ತೊಳಿಸ್ತಿದ್ ಕೆರೆ ಕಡೆ ಹೋಗಿ ಬರ್ತೀನಿ, ಬೇಗ ಬೇಗ ಮುಗಿಸ್ರಿ.
ಹ್ಞೂ ತಗೊಳಪ್ಪ, ನೀನು ಬೆಳಗ್ಗಿಂದ ಇದೇ ಆತು.
ಅಯ್ಯೋ ಶಿವನೇ ಪುಟ್ಟಪ್ಪ.
ರೀ, ಕೆರೆ ಕಡೆ ಹೋಗ್ತೀನಂದ್ರಲ್ಲ, ಹೋಗ್ರಿ ಬಿರ್ನಿ, ಹೋಗ್ರಿ ಬೇಗ, ದುರ್ನಾತ. ಅಯ್ಯ ಸರ್ಜಮ್ಮ, ಏನು ತಿಂದೈತೇನೋ, ಹೊಟ್ಟೆ ಕೆಟ್ಟೈತೇನೋ, ದುರ್ನಾತ ಹೊಡೀತೈತೆ.
ಹೊಟ್ಟೆ ಕೆಟ್ಟಿರ್ಬೋದು ಬಿಡತ್ಲಾಗಿ. ಕಮಲಾಂಟಿ, ನಾನು ಮುಗಿತ್ ಕಣಂಟಿ. ಕಮಲಾ, ನಂದು ಮುಗಿತ್ ಕಣೆ.
ನಂದೊಂದೊಂದು ಚೂರು ಐತೆ, ಬರ್ತೀನಿ ನಿಂತ್ಕೊಳ್ರಿ.
ಹ್ಞೂ ಬಾಬಾ.
ಹ್ಞೂ ನಂದು ಆತು. ಅವ್ವ, ಮಳೆ ಬರ್ದ್ರಾಗೆ ಮುಗಿಸ್ಬಿಟ್ವಿ ಗೊಬ್ಬರ ಹಾಕಿ, ಭಾಳ ಖುಷಿ ಆತು ನೋಡವ.
ಹ್ಞೂ ಕಣೆ ಕಮಲಿ, ನಾವೆಲ್ಲಾಗಲ್ವೋ ಅನ್ಕೊಂಡಿದ್ವಿ. ಹ್ಞೂ ಕಣಂಟಿ, ಬೇಗ ಬೇಗ ಹಾಕಿ ದೊಳೆ ತಗೊಳ್ರಿ.
ಹ್ಞೂ ಕಣ್ರವ, ಎಲ್ರದ್ದು ಆತಾ? ಹ್ಞೂ.
ಹ್ಞೂ ಕಣ್ಪುಟ್ಟಪ್ಪ, ನಮ್ದಾತ್ ನಿಮ್ದಾತ?
ಹ್ಞೂ ಕಣಕ, ನಂದು ಮುಗೀತು. ಹ್ಞೂ ನಡ್ರಿ ನಡ್ರಿ, ಮನೆ ಕಡೆ ಹೋಗೋಣ, ಹೊತ್ತಾತು.
ಸರ್ಜಮ್ಮ, ಗೌರಿ, ಈ ಕಡೆ ಚೀಲಗಳು ಕೊಡ್ರಿ ಗೊಬ್ಬರದ್ದು. ಹ್ಞೂ, ನೀವಿಬ್ಬರು ಹೋಗ್ತೀರಿ, ನಾವು ಹಿಂದ್ಗುಟ್ಲೆ ಬರ್ತೀವಿ ಚೀಲಗಳನ್ನ ಇಟ್ಟು.
ಹ್ಞೂ ಕಣೆ ಕಮಲ, ಅವಾಗ ಅವ್ರಿ ನಡಿ ಹೋಗೋಣ. ಹ್ಞೂ ಕಣಜ್ಜಿ, ಸರಿ.
ಕಮಲಿ, ನೀನು ಹೊಂಡೆ ಅವ್ರ ಜೊತೆಗೆ ಕೊಡು ಇತ್ಲಾಗ ಚೀಲಗಳನ್ನ, ಗುಡ್ಡೆ ಮಾಡಿ ಬರ್ತೀನಿ ನಾನು.
ಹ್ಞೂ ತಗೊಳ್ರಿ, ಇಟ್ಟು ಬರ್ರಿ, ನಾನು ಇಲ್ಲೇ ನಿಂತಿರ್ತೀನಿ, ಇಬ್ಬರು ಒಟ್ಟಿಗೆ ಹೋಗೋಣ.
ಹ್ಞೂ ಸರಿ ಕಣೆ.
ಹ್ಞೂ ನೋಡ್ರಿ, ಹಳ್ಳಿ ಕಡೆ ಎಲ್ಲ ಹಿಂಗೆ ಜೋಳ ಗೊಬ್ಬರ ಹಾಕೋದು. ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಧನ್ಯವಾದ.